ಸ್ಪೆಷಲ್ ಆಗಿ ಆಟೋದವರ ಯಾಕೆ ಕರೆದಿದೀವಿ ಅಂದ್ರೆ ಬೆಂಗಳೂರು ಸಿಟಿನಲ್ಲಿ ಕೆಲವರು ಆಟೋ ರಿಕ್ಷಾ ಡ್ರೈವರ್ಸ್ ಪ್ಯಾಸೆಂಜರ್ ಕರೆದ ಕಡೆ ಹೋಗಲ್ಲ ಮತ್ತೆ ಪ್ಯಾಸೆಂಜರ್ ಬರ್ತಾರೆ ಬಂದಾಗ ಗಿಂತ ಜಾಸ್ತಿ ಕೇಳೋರು ಈ ತರ ಕಂಪ್ಲೇಂಟ್ಸ್ ಬೆಂಗಳೂರು ಸಿಟಿನಲ್ಲಿ ಬಹಳಷ್ಟು ಆಗ್ತಾ ಇದಾವೆ ಇದನ್ನ ಪಬ್ಲಿಕ್ ನಿಮ್ಮ ಹತ್ರ ಏನೂ ಮಾತಾಡಲ್ಲ ರೀತ ಕಡೆ ಹಾಕ್ತಾ ಇದೆ ಅಂದ್ಬಿಟ್ಟು ಟ್ವಿಟ್ಟರ್ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಮತ್ತೆ ಬೇರೆ ಎಕ್ಸ್ ಸಾಮಾಜಿಕ ಜಾಲತಾಣ ಏನಿದೆ ಅದರಲ್ಲಿ ನಮ್ಮ ಮೇಲಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಮೇಲ್ ಅಧಿಕಾರಿಗಳು ನಮ್ಗೆ ಇನ್ಸ್ಟ್ರಕ್ಷನ್ ಕೊಡ್ತಾರೆ ನಮ್ಮ ಆಫೀಸರ್ಸ್ಗೆ ಅವ್ರು ನಮ್ಗೆ ಹೇಳ್ತಾರೆ ನಾವು ಅವಾಗ ಕಠಿಣ ಕ್ರಮ ತಗೊಳ್ಬೇಕಾಗುತ್ತೆ ನಾವು ನಿಮ್ಮನ್ನ ಹಿಡಿದಾಗ ಸಾರ್ ನಮ್ಗೆ ಬಾಡಿಗೆನೇ ಇಲ್ಲ ಸರ್ ನಾವು ಐನೂರು ರೂಪಾಯಿ ಎಲ್ಲಿಂದ ಕಟ್ಟದ ಅಂತ ನೀವು ನಮಗೆ ಕೇಳ್ತೀರ ನಮ್ಗೆ ಬಿಡ್ಬೇಕಂತ ಅನ್ಸಿದ್ರು ನಾವು ಬಿಡಕ್ಕಾಗಲ್ಲ ಯಾಕಂದ್ರೆ ನೀವು ತಪ್ಪು ಮಾಡಿರ್ತೀರ ತಪ್ಪು ಪನಿಶ್ಮೆಂಟ್ ಪನಿಷ್ಮೆಂಟ್ ಆಗ್ಬೇಕು ಪನಿಷ್ಮೆಂಟ್ ಅಂದ್ರೆ ನಿಮ್ಗೆ ದಂಡ ಹಾಕೋದ ಉದ್ದೇಶ ನಮ್ಗೆ ಅಂದ್ರೆ ಹಾಗೆ ಬಿಟ್ಟರೆ ನಿಮ್ದು ಅದೇ ತಪ್ಪು ಮಾಡ್ತೀರ ಅನ್ನೋ ಉದ್ದ ಉದ್ದೇಶಕ್ಕೋಸ್ಕರ ನಿಮ್ಗೆ ದಂಡ ಆಗ್ತದ ಕೆಲವರೆಲ್ಲ ಆ ರೀತಿ ತಪ್ಪು ತಿಳ್ಕೊಳ್ಳಿದ್ದಾರೆ ಪೊಲೀಸವ್ರಿಗೆ ಮಾಡೋ ಕೆಲಸ ಎಲ್ಲ ಬರೀ ನಮಗೆ ಫೈನ್ ಹಾಕದೆ ಅಲ್ಲಿ ಇದ್ದರೆ ಕಲ್ತಾರೆ ಅದು ತಪ್ಪು ನಿಮ್ಮ ತಪ್ಪು ಮನೋಭಾವನೆ ನಿಮಗೆ ದಂಡ ಹಾಕೋ ಉದ್ದೇಶ ನೀವು ಮುಂದೆ ಆ ತಪ್ಪು ಮಾಡಬಾರ್ದು ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅಷ್ಟೇ ನಿಮ್ಗೆ ದಂಡಾಕೋ ನೀವೆಲ್ಲ ಕರೆಕ್ಟ್ ಕಡೆ ಹೋಗ್ತೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ ಕೆಲವರು ನಿಮ್ಮಲ್ಲಿ ಯಾರಾದರೂ ಆ ಥರ ಇದ್ದರೆ ಅಥವಾ ನಿಮ್ಮ ಕಣ್ಣು ಕಾಣಿಸೋಂಗೆ ನಿಮ್ಮಲ್ಲೇ ಇರ್ತಾರೆ ಕೆಲವರು ಎಲ್ಲ ಲೈನ್ ಸಿಸ್ಟಮ್ ನೀವು ಮಾಡ್ಕೊಂಡಿರ್ತೀರ ಕೆಲವರು ಇನ್ನೊಬ್ಬ ಯಾವ ಬರ್ತಾನೆ ಮುಂದೆ ಬರ್ತಾನೆ ಹಾಕೊಂಡು ಹೋಗ್ತಾನೆ ಅವಾಗ ನಿಮ್ಗು ನೋಡಿ ನಾನು ಬಂದು ಹಾಕೊಂಡು ಹೋಗ್ತಾನೆ ನಿಮ್ಗೆ ಅಷ್ಟು ನಿಮ್ ನಿಮ್ಮಲ್ಲೇ ಸುಸ್ತಿರ್ಬೇಕು ಕೆಲವರು ಮಾಡೋದ್ರಿಂದ ನಿಮ್ಗು ತೊಂದರೆ ಆಗ್ತಾರೆ ಹಾಗಾಗಿ ಎಲ್ಲರೂ ಸಂಚಾರ ನಿಯಮ ಪಾಲನೆ ಮಾಡಿ ಮತ್ತೆ ಯೂನಿಫಾರ್ಮ್ ಕಟ್ಟ ಹಾಕೊಳ್ಳಿ ಇವಾಗ ಬೆಂಗಳೂರು ಸಿಟಿನಲ್ಲಿ ಆಟೋ ಡ್ರೈವರ್ ಮೇನ್ ಹೊರ್ಗಡೆಯವ್ರಿಗೆ ನಮ್ಮ ಬೆಂಗಳೂರು ಸಿಟಿದು ಡಿಗ್ನಿಟಿ ಗೊತ್ತಾಗದೆ ಚಾಲಕರಿಂದ ಕ್ಯಾಬ್ ಡ್ರೈವರ್ಸು ಆಟೋ ಡ್ರೈವರ್ಸ್ ಇವು ಯಾರು ಪ್ರಯಾಣಿಕರ ಜೊತೆ ಸೌಜನ್ಯವಾಗಿ ವರ್ತಿಸಿದ್ರೆ ನಮ್ಮ ಬೆಂಗಳೂರು ಸಿಟಿದು ಹೊರದೇಶದಲ್ಲೂ ಹೆಸರು ಹೆಸರಾಗ್ತದೆ ಕೆಲವರು ಮಾಡೋ ತಪ್ಪಿಂದ ಯಾರೋ ಬಂದಾಗ ಕೆಲವರು ರಫ್ ಆಗಿ ಮಾತಾಡ್ತಾರೆ ಅದು ಬ್ಯಾಡ್ ಹೆಸರು ಹೋಗ್ತದೆ ಹಾಗಾಗಿ ಪ್ರಯಾಣಿಕರ ಜೊತೆ ಸೌಜನ್ಯದಿಂದ ವರ್ತಿಸ್ಕೊಡ್ತೀನಿ ಮತ್ತೆ ಪ್ರಯಾಣಿಕರು ಬಂದಾಗ ಇವಾಗ ಮೊನ್ನೆ ನವೆಂಬರ್ ತಿಂಗಳಲ್ಲಿ ನಾವು ಒಂದು ಅಭಿಯಾನ ಮಾಡಿದ್ವಿ ಕನ್ನಡ ಬಳಸಿ ಕನ್ನಡ ಬೆಳೆಸಿ ಆಟೋದವ್ರಿಗೆಲ್ಲ ಒಂದು ಕಾಂಪ್ಲೆಕ್ಸ್ ಕಾಂಪ್ಲೆ ಗೊತ್ತಿದ್ಯಾ ಅದನ್ನ ನೀವು ಕೆಲವು ನಾವು ಬೆಂಗಳೂರು ಎಲ್ಲ ಎಲ್ಲ ಕೆಲವು ಸ್ಟೇಷನ್ ವೈಸ್ ಮಾಡಿದೀವಿ ಎಲ್ರಿಗೂ ತಲುಪಿರಲ್ಲ ಅದು ಅದನ್ನ ನಿಮ್ ಫ್ರೆಂಡ್ಸ್ ಯಾರಿದ್ದಾರೆ ಆ ಪಾಂಪ್ಲೆ ನಿಮ್ಮ ಗ್ರೂಪ್ ಹಾಕಿ ಅದನ್ನು ತಗೊಂಡು ನಿಮ್ಮ ಆಟ ಇಲ್ಲೇ ಹಾಕೊಳ್ಳಿ ಆದಷ್ಟು ಕನ್ನಡ ಬಳಸೋದಕ್ಕೆ ಹೇಳಿ ಹೊರದೇ ಇದ್ದಾಗ ಅನಿವಾರ್ಯವಾಗಿ ನಿಮಗೆ ಇದ್ದಾಗ ಮಾತಾಡಿ ತೊಂದರೆ ಇಲ್ಲ ಫಸ್ಟ್ ಪ್ರಿಫರೆನ್ಸ್ ಕನ್ನಡ ಕಲಿಸೋದಕ್ಕೆ ಕನ್ನಡದಲ್ಲಿ ಮಾತಾಡಿ ಮತ್ತು ಕನ್ನಡ ಕಲಿಸಿ ಅದನ್ನು ಕಳಿಸ್ಕೊಡಿ ಹೊರಗಡೆಯಿಂದ ಬಂದವ್ರಿಗೆ ಫಸ್ಟ್ ಕನ್ನಡ ಕಾಣೋದೇನೋ ನೀವು ಡ್ರೈವರ್ಸ್ ವರ್ಷ ನಾಲ್ಕು ಕರೆಕ್ಟಾ ಯಾವುದೇ ಆಗಲಿ ಯಾವುದೇ ಆಗಲಿ ಫಸ್ಟ್ ಬೆಂಗಳೂರು ಸಿಟಿಗೆ ಬಂದಿದ್ರೆ ಕಾಣೋದೇ ನಾವು ನೀವು ಕ್ಯಾಬ್ ಡ್ರೈವರ್ಸ್ ಕರೆಕ್ಟಾ ಸ್ಟಾರ್ಟಿಂಗೇ ನಮ್ಮ ವಿವೇರ್ನೆಸ್ಸು ಸರಿ ಇಲ್ಲ ಅಂದ್ಬಿಟ್ರೆ ಏನಾಗುತ್ತೆ ಅದು ಇಲ್ಲ ಬಿಡಪ್ಪ ಬಡ ಹಬ್ಬರು ಅದೇ ಈಗ ಮೊನ್ನೆ ನಾನೇ ಒಂದು ಟೂ ಡೇಸ್ ಬ್ಯಾಕು ಓಲಾ ಬುಕ್ ಮಾಡಿದೆ ಹ್ಞೂ ಹಾಸ್ಪಿಟ್ಲಿಗೆ ಹೋಗಬೇಕು ಓಲಾ ಬುಕ್ ಮಾಡಿ ಫೋನ್ ಮಾಡಿದೆ ಎಲ್ಲಿಗೆ ಸರ್ ಇಂಥ ಕ್ಯಾಬ್ ಐವತ್ತು ರೂಪಾಯಿ ಎಕ್ಸ್ಟ್ರಾ ಸರ್ ಯಾಕಪ್ಪ ಹೋಗಬಹುದು ಟ್ರಾಫಿಕ್ ಇರುತ್ತೆ ಮತ್ತೆ ಓಲಾ ಯಾಕಪ್ಪ ಹೋಗೋದು ಸರ್ ಅದು ಯಾರು ಅಂತ ಅವ್ರಿಗೆ ಗೊತ್ತಿರಲ್ಲ ಬಿಡಿ ನಮ್ಮ ಎಕ್ಸ್ಪೀರಿಯನ್ಸ್ ಟೂ ಡೇಸ್ ಬ್ಯಾಕ್ ಎಕ್ಸ್ಪೀರಿಯನ್ಸ್ ಇದ್ದ ಹೇಳ್ತಾರೆ ಅದು ಕ್ಯಾನ್ಸಲ್ ಮಾಡ್ಕೊಳಪ್ಪ ಬೇರೆ ನೀನು ನಿನ್ನೊಬ್ಬ ಸಿಗ್ತದೆ ನಾನು ಅವನ ಮೇಲೆ ಕಂಪ್ಲೇಂಟ್ ಮಾಡಿ ಅವನಿಗೆ ಇದನ್ನ ಮಾಡ್ಬೋದು ಅವನ ಬಟ್ಟೆ ಮೇಲೆ ಹೊಡೆದಾಗ್ತದೆ ಇದನ್ನ ಮಾಡಕ್ ಹೋಗ್ಬೇಡಿ ಈಗ ನೀವು ಓಲಾ ಊಬರ್ ಯಾಕೆ ಕೊಡಿಸ್ತೀರಾ ರೇಟ್ ಫಿಕ್ಸ್ ಆಗಿರ್ತದೆ ಕರೆಕ್ಟಾ ರೇಟ್ ಫಿಕ್ಸ್ ಆಗಿರ್ತದೆ ಈಗ ಅಕಸ್ಮಾತ್ ನೀವು ಹೋಗಿ ಬಿಟ್ಟಾದ್ಮೇಲೆ ಅವನೇ ಖುಷಿಯಾಗಿ ಕೊಡ್ತಾರೆ